ಮೈನರ್ ಫಾರೆಸ್ಟ್ ಅಲ್ಲಿ ಮಾಡ್ತಾ ಇದ್ವಿ ಬೆಳಿಗ್ಗೆಯಿಂದ ಶುರು. ಒಟ್ಟು 192 ಎಕರೆ ಆಗಿತ್ತು. ಈ ಹಿಂದೆ ಲಾಸ್ಟ್ ಇಯರಲ್ಲಿ ಒಂದು 83 ಎಕರೆ ತೆಗ್ದಿದ್ವಿ. ಈಗ ಒಂದು 116 ಎಕರೆ, ಒಟ್ಟು 100, ಒಂದು 27-28 JCB ಇದ್ದಾವೆ. ಬೆಳಿಗ್ಗೆ ಒಂದು ಅರೌಂಡ್ 5 ಓ ಕ್ಲಾಕಿಗೆ ಶುರು ಮಾಡಿದ್ವಿ. ಸಿಬ್ಬಂದಿ ಎಲ್ಲ ಕೋಲಾರ ಡಿವಿಷನಿಂದ ಒಂದು 100-120 ಜನ ಇದ್ದೀವಿ ಸಿಬ್ಬಂದಿ. ಪೊಲೀಸ್ನವರು ಒಂದು 50 ಜನ ರಿಸರ್ವ್. ಇಲ್ಲ, ಏನು ಗಲಾಟೆ ಏನಾಗಲಿಲ್ಲ, ಎಲ್ಲ ಸ್ವಇಚ್ಛೆಯಿಂದ ಬಿಟ್ಕೊಟ್ರು. ಇಲ್ಲ, ಇವಾಗ ಎಲ್ಲ ಬೌಂಡ್ರಿ ಎಲ್ಲ ಮುಗ್ದಿದೆ, ಸ್ವಲ್ಪ ಪಿಟ್ ಹೊಡಿಯೋದು ಪೆಂಡಿಂಗ್ ಇದೆ. ಒಂದು ನಾಳೆ ನಾಳಿದ್ರಲ್ಲಿ ಮುಗಿಸ್ತೀವಿ. ಓವರ್ ಆಲ್ 116 ಎಕರೆನೂ ಬೌಂಡ್ರಿ ತೆಗ್ದಿದ್ದೀವಿ, ಪಿಟ್ಟಿಂಗ್ ಮಾಡ್ತಾ ಇದೀವಿ. ಒಂದು 20-25 ಎಕರೆ ಆಗಿದೆ, ಉಳಿದಿದ್ದು ನಾಳೆ ಮುಗಿಸ್ತೀವಿ.